ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ನವೆಂಬರ್ 29. ನಜರ್‌ಬಾದ್‌ನ ಏಕದಂತ ಯುವಕರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಆಡಿಟರ್ ಚಂದ್ರಶೇಖರ, ಕಾಂಗ್ರೆಸ್ ಮುಖಂಡರಾದ ನಜರ್ಬಾದ್ ಯುವರತ್ನ ರವಿ ಎಸ್ ನಾಯಕ್, ಶಾಂತವೇರಿ ದೀಪ ಪುಟ್ಟಸ್ವಾಮಿ, ಭಾಗ್ಯಮ್ಮ, ಸುಶ್ರುತ್ ಗೌಡ, ಗೋಪಾಲಗೌಡ, ಶಾಂತವೇರಿ ಬಿಜೆಪಿ ಮುಖಂಡರು, ಕನ್ನಡ ವೇದಿಕೆ ಯುವ ಅಧ್ಯಕ್ಷರಾದ ಅಶೋಕ್ ಗೌಡ, ಜಿಲ್ಲಾಧ್ಯಕ್ಷ ಸುಧಾಕರ್, ಸುನಿಲ್ ನಾರಾಯಣ್, ರಾಜ್ಯ ಉಪಾಧ್ಯಕ್ಷರು ಕೆಪಿಸಿಸಿ, ವಿಕಾಸ ಸಿಂಹ, ಚಾಮರಾಜ ಬ್ಲಾಕ್ ಅಧ್ಯಕ್ಷರು, ಕುಮುದಾ ನಾಯ್ಡು, ಎಸ್ ವರಲಕ್ಷ್ಮಿ, 40ನೇ ವಾರ್ಡ್ ಅಧ್ಯಕ್ಷರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ನಜರ್ಬಾದಿನ ಏಕದಂತ ಯುವಕರ ಸಂಘದಿಂದ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಣೆ ಆಯಿತು. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮತ್ತು ತಾಯಿ ಭುವನೇಶ್ವರಿ ಕೃಪೆಯಿಂದ ಈ ವರ್ಷ ಎಲ್ಲ ಮಳೆ ಬೆಳೆ ಚೆನ್ನಾಗಾಗಲಿ, ರೈತರು ಚೆನ್ನಾಗಿರಲಿ, ಎಲ್ಲ ವರ್ಗದ ಜನ, ಎಲ್ಲ ಜಾತಿಯ ಜನ ಸೌಹಾರ್ದತೆಯಿಂದ ಬದುಕಲಿ ಅಂತ ಹಾರೈಸ್ತಾ ಈ ಮತ್ತು ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಇದು ಇಂಥ ಕಾರ್ಯಕ್ರಮ ನಮ್ಮ ಏಕದಂತ ಸಿಂಹ ಯುವಕರ ಸಂಘ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ. ಇವರು ಆಗಲೇ ಬಹಳಷ್ಟು ಯುವಕರ ಸೇರಿ ಒಂದು ಒಳ್ಳೊಳ್ಳೆ ಚಟುವಟಿಕೆಗಳ ಸಾಮಾಜಿಕ ಕಳಕಳಿ ಇರುವಂಥ ಈ ಯುವಕರು ಬಹಳಷ್ಟು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಮುಂದೆ ಯಾವ್ದಾದ್ರು ಹೆಲ್ತ್ ಕ್ಯಾಂಪ್ ಏನಾದ್ರು ಮಾಡ್ಬೇಕಾದ್ರೆ ಡೆಫಿನೆಟ್ಲಿ ನಾನು ಸಹಕರಿಸ್ತೀನಿ, ಜೊತೆ ಮಾಡೋಣ, ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ತಾ ಹಾರೈಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ KARNATAKA.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾಡಿನ ನಮ್ಮ ಸಮಸ್ತ ಜನತೆಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಮತ್ತು ನಜರ್ಬಾದ್ ಮೊಹಲ್ಲಾ ನಿವಾಸಿಗಳಿಗೂ ಆತ್ಮೀಯ ಶುಭಾಶಯಗಳು. ನಮ್ಮ ನಾಡು, ನಮ್ಮ ಜಲ, ನಮ್ಮ ಕನ್ನಡ ಭಾಷೆ ಬಹಳ ಮುಖ್ಯವಾದದ್ದು. ಈ ಭಾಷೆ ತುಂಬ ಅಪೂರ್ವವಾದದ್ದು. ಇದು ನಮ್ಮ ಇಡೀ KARNATAKAದಲ್ಲ, ದೇಶದ ಎಲ್ಲ ಕಡೆನೂ ಕನ್ನಡ ಅನ್ನೋದು ಒಂದು ಇದೆ. ಅಮೇರಿಕಾದಲ್ಲಿ ಅಕ್ಕ ಸಮ್ಮೇಳನ ಅಂತ ಮಾಡ್ತಾರೆ, ಅದು ಕನ್ನಡ ಸಮ್ಮೇಳನ ನಡೀತಾ ಇದೆ. ಇದು ನಮ್ಮ ಕನ್ನಡ, ಅದು ನಮ್ಮ KARNATAKAಕ್ಕೆ ಅತಿ ಕೀರ್ತಿ. ಕನ್ನಡ ಭಾಷೆ ಜಲ ಉಳಿಬೇಕು, ನೆಲ ಉಳಿಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು. ಒಗ್ಗಟ್ಟಿಂದ ನಾವು ಸೇರಿ ಕನ್ನಡ ಭಾಷೆನ ಉಳಿಸೋಣ, ಬೆಳೆಸೋಣ. ಜೈ ಹಿಂದ್, ಜೈ KARNATAKA, ಕನ್ನಡಗಂಬೆ. ಚಂದ್ರಶೇಖರ್, ಆಡಿಟರ್.
ಸಮಸ್ತ ನಜರ್ಬಾದಿನ ಮೊಹಲ್ಲಾ ನಿವಾಸಿಗಳಿಗೆ ಏಕದಂತ ಕನ್ನಡ ಯುವಕರ ಬಳಗದ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ನವೆಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋದು ನಮ್ಮ ಧರ್ಮ. ಯಾಕೆ ಅಂತ ಹೇಳಿದ್ರೆ ಇವತ್ತು ಪರಕೀಯರು ವಿಶ್ವದ ನಂಬರ್ 1 ಅಂತ ಹೇಳಿ ಕರ್ಕೋತಾರೆ. ಆರ್ಥಿಕವಾಗಿ ಮುಂದುವರೆದಿದ್ದೀವಿ, ಜಾಗತಿಕವಾಗಿ ಮುಂದುವರೆದಿದ್ದೀವಿ ಅಂತ ಇಡೀ ವಿಶ್ವದೆಲ್ಲೆಡೆ ಬೇರೆ USA ಆಗಿರ್ಬೋದು, UK ಆಗಿರ್ಬೋದು ಹೇಳ್ಕೋತಾರೆ. ಅವರು ಬಟ್ಟೆ ಕಂಡ್ಕೊಳ್ಳೋಕ್ ಮುಂಚೆ ನಾವು ಹಲವಾರು ಟೆಕ್ನಾಲಜಿ, ದೇವಸ್ಥಾನಗಳು, ಊಟ ಉಪಚಾರಗಳಲ್ಲಿ ಬೆಳೆಗಳು ಇವೆಲ್ಲ ನಾವು ಕಂಡ್ಕೊಂಡಿದ್ದವರು ಕನ್ನಡಿಗರು. ಇಡೀ ವಿಶ್ವವನ್ನು ಆಳಿದವರು ಕನ್ನಡಿಗರು. ಅದರಲ್ಲಿ ಚಂದ್ರಗುಪ್ತ ಮೌರ್ಯ ಅವರು ಇರ್ಬೋದು, ಹಕ್ಕ ಬುಕ್ಕರ್ ಇರ್ಬೋದು, ಅದೇ ರೀತಿ ನಮ್ಮ ಪುಲಕೇಶಿ ಅವರು ಇರ್ಬೋದು. ಇಡೀ ಕನ್ನಡ ನಾಡಿನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಲು ಮುಂಚೂಣಿಯಲ್ಲಿ ಇದ್ದಂಥವ್ರು. ಅವರನ್ನ ಈ ಒಂದು ರಾಜ್ಯೋತ್ಸವದಲ್ಲಿ ಸ್ಮರಿಸುತ್ತಾ ನಮ್ಮತನ, ನಮ್ಮ ಪರಂಪರೆಯನ್ನ ಉಳಿಸ್ಬೇಕು, ಕನ್ನಡ ಭಾಷೆಯನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ಹಾಗೂ ನಾವು ನೀವೆಲ್ಲರ ಸೇರಿ ಈ KARNATAKA ರಾಜ್ಯವನ್ನ ಇನ್ನೂ ಪ್ರಗತಿಪರವಾಗಿ ಕಟ್ಟುವಂಥ ಕೆಲಸಗಳು ನಾವು ಯುವಕರೆಲ್ಲ ಸೇರಿ ಮಾಡಬೇಕು ಅಂತ ಹೇಳಿ ನಿಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊಳ್ತೇನೆ. ದೀಪಕ್ ಪುಟ್ಟಸ್ವಾಮಿ.
ಮೊದಲನೇದಾಗಿ ಇಲ್ಲಿ ಸೇರಿದ ಎಲ್ರಿಗೂ ಮತ್ತು KARNATAKAದ ಎಲ್ಲ ಜನತೆಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಕನ್ನಡದ ಬಗ್ಗೆ ಮಾತಾಡಬೇಕು ಅಂದರೆ ಕೋಟಿ ಮಾತಾಡಿದ್ರು ಅದು ಕಡಿಮೆನೆ. ಆದರೆ ಇವತ್ತು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ. ಎರಡೇ ಮಾತಲ್ಲಿ ಹೇಳ್ತಾ ಇದ್ದೀನಿ, ಕನ್ನಡ ಅನ್ನೋದು ಕನ್ನಡ ಇದ್ದಾಗೆ. ಯಾವ ರೀತಿ ನಾವು ಕನ್ನಡಿ ಮುಂದೆ ನಿಂತ್ಕೊಂಡು ಅಂದ ಚಂದನ ನೋಡ್ಕೊಂತೀವೋ, ಯಾವ ರೀತಿ ನಾವು ಚೆನ್ನಾಗಿ ಕಾಣಬೇಕು ಅನ್ಕೊಂತೀವೋ, ಅದೇ ರೀತಿ ನಾವು ಕನ್ನಡಕ್ಕೂ ಅಷ್ಟೇ ಗೌರವ ಕೊಟ್ಟರೆ ಖಂಡಿತ ಎಲ್ಲರೂ ಚೆನ್ನಾಗಿರ್ತೀವಿ. ಅದಕ್ಕೋಸ್ಕರ ಅಂತಲೇ ನಮ್ಮ ನಾಡಿನಲ್ಲಿ ಎಲ್ಲದಕ್ಕೂ ಒಂದು ದಿನ ಆಚರಣೆ ಮಾಡೋದಕ್ಕೆ ಅವಕಾಶ ಇದೆ. ಆದರೆ ಕನ್ನಡಕ್ಕೆ ಎಷ್ಟು ದಿನ ಮಾಡಿದ್ರು ಕನ್ನಡ ಸಾಲಲ್ಲ ಅಂತಲೇ ಒಂದು ತಿಂಗಳ ಅವಕಾಶ ಕೊಟ್ಟಿದ್ದಾರೆ. ನವೆಂಬರ್ ತಿಂಗಳು ಅಂದರೆ ಅದು ಕನ್ನಡದೇ ಆದಂಥ ಒಂದು ತಿಂಗಳು ಅಂತ ಅಂದಿದ್ದಾರೆ. ವರ್ಷ ಪೂರಾ ಮಾಡಿದ್ರು ಕನ್ನಡನ ಅದು ಮುಗಿಯೋದಿಲ್ಲ ಅಂತ ಒಂದು ತಿಂಗಳ ಅವಕಾಶ ಕೊಟ್ಟಿರೋದು ಯಾಕೆ ಅಂತ ಹೇಳಿದ್ರೆ, ಎಲ್ಲರೂ ಸಮಾಧಾನವಾಗಿ ಖುಷಿಯಿಂದ ಆಚರಣೆ ಮಾಡಲಿ ಅಂತ ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ತಿಂಗಳ ಅವಕಾಶ ಸಿಕ್ಕಿದೆ. ಈ ಸಂದರ್ಭದಲ್ಲಿ ಎರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.